ರಾಯಚೂರು ನಗರದ ಯಕ್ಲಾಸಪುರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಜಿಲ್ಲಾ ಆಡಳಿತ, ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಸಿಎಚ್ ಪೌಡರ್ ಹಾಗೂ ಕಲಬೆರಕೆ ಸೇಂದಿ ಸೇವನೆ ಹಾಗೂ ಮಾರಾಟ ನಿರ್ಮೂಲನಾ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮಕ್ಕೆ ಯಕ್ಲಾಸಪುರ ಹಾಸ್ಕಿಹಳ ನಗರಸಭೆ ಸದಸ್ಯರಾಗಿರುವಂತಹ ತಿಮ್ಮಪ್ಪ ನಾಯಕ, ರಾಜಶೇಖರ, ಎಸ್ಡಿಎಂಸಿ ಉಪಾಧ್ಯಕ್ಷರು ರಮೇಶ್ ಬಾಬು, ಮಾನಸಿಕ ಆರೋಗ್ಯ ತಜ್ಞರು ರಿಮ್ಸ್ ಆಸ್ಪತ್ರೆ ಮನೋಹರ್ ಪತ್ತಾರ್, ಮಾನಸಿಕ ಆರೋಗ್ಯ ತಜ್ಞರು ರಾಯಚೂರು, ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಸಾಬಯ್ಯ, ಆಶಾ ಕಾರ್ಯಕರ್ತರು ಹಾಗೂ ಆಗಮಿಸಿದ್ದು, ಕಲಬೆರಕೆ ಸೇಂದಿ ಸೇವನೆಯಿಂದ ಮಾನವನ ದೇಹದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯ ನಿರೀಕ್ಷಕರು, ಅಬಕಾರಿ ಉಪನಿರೀಕ್ಷಕರು, ಡಿಸಿ ಕಚೇರಿ ಮತ್ತು ಸಿಬ್ಬಂದಿ ಉಪವಿಭಾಗ ರಾಯಚೂರುರವರು ಮತ್ತು ಸಿಬ್ಬಂದಿಯವರು ಮತ್ತು ಗೃಹರಕ್ಷಕ ದಳದ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಯಾವ ದೇಶದ ಹೆಣ್ಣು ಮಕ್ಕಳು ಜ್ಞಾಪಕ ಇಟ್ಕೊಳ್ಳಿ, ಸತ್ಯವನ್ನು ಅರ್ಥ ಮಾಡ್ಕೊಳ್ಳಲು ಆ ದೇಶ ಯಾವತ್ತೂ ಉದ್ಧಾರ ಆಗೋದಿಲ್ಲ. ಆದ್ದರಿಂದ ಸ್ನೇಹಿತರೆ, ಈ ಒಂದು ಅರಿವು ಮೂಡುವ ಕಾರ್ಯಕ್ರಮದಲ್ಲಿ ನಿಮ್ಮಲ್ಲಿರುವಂತಹ ಮೌಢ್ಯತೆಯನ್ನು ತೆಗಿರಿ. ವ್ಯಸನವಿಲ್ಲದೆ ಎನ್ಲೈಟನ್ಮೆಂಟ್ ಆಗ್ಬೇಕು. ಬುದ್ಧ ಬುದ್ಧ ಏನ್ ಮಾಡ್ದ? ಎಲ್ಲಾ ಎಲ್ಲಾ ತರ ನೋಡ್ದ ಅವನು. ಕೊನೆಗೆ ಎನ್ಲೈಟನ್ಮೆಂಟ್ ಅವನಿಗೆ ಆಯ್ ಅರಿವಾಯ್ತು. ನಿಮ್ಮನ್ನ ಅದಕ್ಕೆ ಹೇಳಿದ್ ನಮ್ಮ ಕಾ- ಹಳೆ ಕಾಲದಲ್ಲಿ ಪಂಪನ ಹೇಳನೆ ಹೇಳಿದನೋ ಇಲ್ವೋ, ದಯೆ ದಮಂ ದಾನಂ ತಪಂ ಶೀಲಂ ಮೈಯಾಗಿರೆ ಅದೇ ಧರ್ಮ. Simple, very very simple. ನೀ ಹಿಂದೂನಾರ ಆಗು, ಮುಸಲ್ಮಾನರ ಆಗು, ಬೌದ್ಧನೇ ಆಗು, ಕ್ರೈಸ್ತನೇ ಆಗು, ಭೋಗ ಬಯಸಿ ಚಾರ್ವಾಕನೇ ಆಗು, ಏನಾದರೂ ಆಗು ನೀನ್ ಇಚ್ಛೆ ಅಂತಾಗು, ಏನಾದರೂ ಆಗು ನೀ ಬಯಸಿದೆ ಅಂತಾಗು, ಏನಾದರೂ ಆಗು ನೀ ಮೊದಲು ಮಾನವನಾಗು, ವಿಜ್ಞಾನಿ ಆಗು, ಜ್ಞಾನಿ ಆಗು, ರಾಜಕಾರಣಿ ಆಗು, ಕೂಲಿಗಾರನೇ ಆಗಪ್ಪ, ನಿನ್ನ ಇಚ್ಛೆ ಅಂತ ಆಗು.
ಮೊದಲು ಮಾನ.
ಎಲ್ಲಾ ಕಾಯಕಗಳು ಶ್ರೇಷ್ಠನೇ. ನಾವು ಡಾಕ್ಟರ್ ಆಗಿದ್ದೀವಿ ಅಂದ್ರೆ ನಾವು ದೊಡ್ಡದೇನು ಕಿರೀಟ ಹುಟ್ಟಿದ್ರೆ ನಾವು ನೀವೆಲ್ಲ ಒಂದೇ ತರದಲ್ಲಿ ಹುಟ್ಟಿರೋದು ಅಲ್ವೇ? ನಾವು ನೀವು ಬೇರೆ ತರದಲ್ಲಿ ಹೆಂಗೂ ಹುಟ್ಟಿಲ್ಲ. ಒಲೆಗಂಡಲ್ಲದ ಪಿಂಡಕ್ಕೆ ನೆಲಗಾಶ್ರಯ ಉಂಟೆ ಇಲ್ಲ ಕಣ್ರಯ್ಯ.
ಯಾವ ರೀತಿ ಪರಿಣಾಮ ಬೀರುತ್ತೆ ಸಿ ಎಚ್ ಮಿಶ್ರಿತ ಸೇಂದಿ ಸೇವನೆಯಿಂದ ಹಾಗೂ ಮಾರಾಟ ಮಾಡೋದ್ರಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ ಅಂತ ಸಹ ಸರ್ ಅವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಕಾನೂನಿನಲ್ಲಿ ಯಾವ ರೀತಿಯ ಕ್ರಮಗಳನ್ನ ನಾವು ಕೈಗೊಳ್ತಾ ಇದ್ದೀವಿ, ಅಬಕಾರಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಯಾವ ರೀತಿಯ ಕ್ರಮ ಕೈಗೊಳ್ತಿದ್ದೀವಿ ಅನ್ನೋ ವಿಷಯ ಸಹ ಸಿ ಪಿ ಐ ಸರ್ ಅವರು ಸಹ ಹೇಳಿದ್ದಾರೆ.
ಜೂಮ್ ಜೈಯೆ.
ಆ, ಇದರಿಂದ ಯಾವುದೇ ರೀತಿಯಿಂದ ಉಪಯೋಗ ಇಲ್ಲ. ಯಾಕಂದ್ರೆ ಜನರು ಇದನ್ನ ಆ, ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಬಿಟ್ರೆ ನನ್ನ ಜೀವನನೇ ಇಲ್ಲ ನನ್ನ ಮಟ್ಟಿಗೆ. ಇಡೀ ದಿನ ಇಡೀ ನಾನು ಕೂಲಿ ಕೆಲಸ ಮಾಡಿ ಒಂದು ಐದ್ನೂರು ರೂಪಾಯಿ ದುಡಿತೀನಿ, ಇಡೀ ದಿವಸ ನಾನು ಯಾಕೆ ದುಡಿಬೇಕು? ಯಾವುದೋ ಒಂದು ನೂರು ಕಟ್ಟೋ, ಒಂದು ಐವತ್ತು ಕಟ್ಟೋ ಸೇಂದಿ ತಂದು ಮನೇಲಿ ಒಂದಿಷ್ಟು ಸಣ್ಣ ಮಿಶ್ರಿತ ಆ, ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಕೊಡನೋ ಒಂದು ಬಕೆಟ್ ಒಂದು ಟಬ್ಬು ಥರ ಮಿಕ್ಸ್ ಮಾಡಿ ಒಂದು ಪಾಕೆಟಿಗೆ ಒಂದು ಐವತ್ತು ಇಪ್ಪತ್ತು ರೂಪಾಯಿ ಮಾರಿ ಒನ್ ಅವರಲ್ಲೋ ಟೂ ಅವರಲ್ಲೋ ಈಸಿಯಾಗಿ ನಾನು ಒಂದು ಐದುನೂರು ಸಾವಿರ ಐದು ಸಾವಿರ ಗಳಿಸ್ಬೋದು ಅನ್ನೋ ಮೆಂಟಾಲಿಟಿ ಅವ್ರಿಗೆ ಇರುತ್ತೆ. ಆದ್ರೆ ಅವ್ರ ಹತ್ರ ನಾವೊಂದು ಕೇಳ್ಕೊಳ್ಳೋದೇನಂದ್ರೆ, ಈ ರೀತಿಯಾಗಿ ನೀವು ಈಸಿಯಾಗಿ ದುಡ್ದು ನಾನು ಅಧಿಕ ಲಾಭ ಗಳಿಸ್ತೀನಿ ಅನ್ನೋ ಒಂದು ರೀತಿಯಲ್ಲಿ ಏನಾಗುತ್ತೆ ಅಂದ್ರೆ, ಬೇರೆ ಜನರಿಗೆ ಅದನ್ನ ವಿಷ ಮಿಶ್ರಿತ ಕಲಬೆರಕೆ ಸೇಂದಿ ನಾವು ಕುಡಿಸೋದ್ರಿಂದ ಅವ್ರ ಜೀವನಕ್ಕೆ ಏನು ಹಾನಿ ಆಗುತ್ತಿದೆ ಅನ್ನೋದು ಯೋಚನೆ ಸಹ ನಾವು ಮಾಡ್ತಾ ಇರೋಂಗಿಲ್ಲ. ಹಾಗಾಗಿ ಈಗ ಏನಾಗುತ್ತೆ, ಅಬ್ಕಾರಿ ಇಲಾಖೆಯವರು ಬರ್ತಾರೆ, ರೇಡ್ ಮಾಡ್ತಾರೆ, ಅವ್ರು ಹಿಡ್ಕೊಂಡು ಹೋಗ್ತೀವಿ, ಕೇಸ್ ಮಾಡ್ತೀವಿ. ಮಾರನೇ ದಿನನೂ ಅಥವಾ ಎರಡನೇ ದಿನ ಬಂದು ಮತ್ತೆ ಬೇಲ್ ಬಿಡಿಸ್ಕೋತಾರೆ.
ಆ ಒಂದು ಸಿ ಎಚ್ ಪೌಡರ್ ಅಂತಕ್ಕಂಥದ್ದು ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರಬಹುದು, ಗೊತ್ತಿರಬಹುದು. ಹಂಗಂದ್ರೆ ಏನು ಅಂತ ಇಲ್ಲಿ ಕುಂತಿರ್ತಕ್ಕಂಥವ್ರು ಯಾರಿಗಾದ್ರೂ ಐಡಿಯಾ ಇದೆಯಾ ಸಿ ಎಚ್ ಪೌಡರ್ ಅಂದ್ರೆ ಏನಂತ? ಗೊತ್ತಿಲ್ವಾ? ಕೈ ಹೆಂಡ ಅನ್ನೋದು ಅದು ಗೊತ್ತಿದ್ಯಾ? ತಂಬಿಗೆಯಲ್ಲಿ ಪುಡಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕಲಸಿ ಗ್ಲಾಸಲ್ಲಿ ತಂಬಿಗೆಯಲ್ಲಿ ಕುಡಿತಾರಲ್ಲ, ಅದು ಗೊತ್ತಿದ್ಯಾ? ಅದನ್ನೇ ಕೈ ಹೆಂಡ ಅಥವಾ ಸಿ ಎಚ್ ಪೌಡರ್ ಅಂತ ಕರೀತಕ್ಕಂಥದ್ದು. ಅದು ಏನಕ್ಕೆ ಉಪಯೋಗಿಸ್ತಾ ಇದ್ದಾರೆ? ಯಾಕೆ ತಗೊಂತಾರೆ ಎಲ್ರು?
ನಿದ್ದೆ ಬರಕ್ಕೆ.
ಹೇಳಿ. ಹಾ, ಒಂದು ನಿದ್ದೆ ಬರೋಕೆ ಅಂತ, ಅದನ್ನ ತಗೊಂಡ್ರೆ ಸ್ವಲ್ಪ ಆರಾಮಾಗ್ತದೆ, ನಿದ್ದೆ ಬರುತ್ತೆ ಅಂತ. ಮತ್ತೆ ಸುಸ್ತಾಗಿರ್ತದೆ, ಮೈ ಕೈ ನೋವು ಇರುತ್ತೆ, ಆರಾಮ ಅನ್ಸುತ್ತೆ ಅಂತ. ಆಮೇಲೆ ಮನ್ಸಿಗೆ ಖುಷಿ ಕೊಡುತ್ತೆ ಅಂತ. ಈಗ ಹೆಂಗ ಆಲ್ಕೋಹಾಲು ಅದನ್ನೆಲ್ಲ ಉ- ಉಪಯೋಗಿಸ್ತಾರೆ, ಅದೇ ರೀತಿಯಾಗಿ ಆ ಸಿ ಎಚ್ ಪೌಡರ್ನು ಕೂಡ ಉಪಯೋಗಿಸ್ಬಿಟ್ರೆ ನಾವೆಲ್ಲ ಚೆನ್ನಾಗಿರ್ತೇವೆ, ನಾವು ಮೈ ಕೈ.